ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತಿನ ಎಪಿಸೋಡ್ನಲ್ಲಿ ನಾವು ಲಾಸ್ಟ್ ಟೈಮ್ ಒಂದು ಸೈಟ್ ವಿಸಿಟ್ ಮಾಡಿದ್ವಿ. ಸೊ ಮತ್ತೊಂದು ಆ, Tulsi properties ಅವ್ರ ಕಡೆಯಿಂದನೇ ಮತ್ತೊಂದು ಲೇಔಟ್ ಡೆವಲಪ್ ಆಗಿದೆ, ರೀತಿ ರೆಸಿಡೆನ್ಸಿ ಅಂತ ಹೇಳಿ. ಸೊ ಇಲ್ಲಿ ಸೈಟ್ಸ್ಗಳು ಯಾವ ಥರ ಇದೆ, ಯಾವ ಥರ ಲೇಔಟ್ ಡೆವಲಪ್ ಮಾಡಿದ್ದಾರೆ, ಜೊತೆಗೆ ಇಲ್ಲಿ ಸ್ಕ್ವೇರ್ ಫೀಟ್ ನೀವು ನೋಡ್ತಾ ಇರಂಗೆ ತೌಸಂಡ್ ಒನ್ ನೈಂಟಿ ನೈನ್ ಅಂತ ಇದೆ. ಸೊ ನೆಗೋಷಿಯೇಷನ್ ಏನಾದರೂ ಇದೆಯಾ, ಅಥವಾ ಆ, ಇಲ್ಲಿ ನೀವು ಸೈಟ್ ಬುಕ್ ಮಾಡೋದಕ್ಕೆ ಬಂದರೆ ನಿಮ್ಗೆ ಏನೆಲ್ಲ ಫೆಸಿಲಿಟೀಸ್ ಅವೈಲಬಲ್ ಇದೆ ಅನ್ನೋದನ್ನು ಡೀಟೇಲ್ ಆಗಿ ಇವತ್ತಿನ ವಿಡಿಯೋನಲ್ಲಿ ನಾವು ಶೇರ್ ಮಾಡ್ತಾ ಇದ್ದೀವಿ. ಸೊ ಸದ್ಯಕ್ಕೆ welcome back. ಹೊಸದಾಗಿ ನೋಡ್ತಾ ಇರೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಪಕ್ಕದಲ್ಲೇ ಕಾಣ್ತಾರಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಆ, ಬನ್ನಿ ಇವತ್ತು ಆ, ಈ ಒಂದು ಲೊಕೇಶನ್ನ ವಿಸಿಟ್ ಮಾಡಿ ಏನೆಲ್ಲ ಫೆಸಿಲಿಟೀಸ್ ಇದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಫ್ರೆಂಡ್ಸ್, ನೀವು ವಿಡಿಯೋನಲ್ಲಿ ನೋಡ್ತಾ ಇದ್ದರೆ ನೀವು ಜಸ್ಟ್ ಇಪ್ಪತ್ತೈದು ಸಾವಿರ ರೂಪಾಯಿನ ಪೇ ಮಾಡೋದ್ರ ಮುಖಾಂತರ ನೀವು ಇಲ್ಲಿ ಯಾವ ಮೆಜರ್ಮೆಂಟ್ ಆಫ್ ಸೈಟ್ಸ್ನ ಬೇಕಿದ್ದರೂ ಬುಕ್ ಮಾಡ್ಕೋಬೋದು. ಕೇವಲ ಇಪ್ಪತ್ತೈದು ಸಾವಿರ ರೂಪಾಯಿನಲ್ಲಿ ಎಲ್ಲ ವರ್ಗದ ಜನರಿಗೂ ಕೂಡ ಕೈಗೆಟ್ಕತ್ತೆ. ಸೊ ಫ್ರೆಂಡ್ಸ್, ಇವತ್ತು ನಮ್ಮ ಜೊತೆ ತುಳಸಿ ಪ್ರಾಪರ್ಟೀಸ್ನ ಪ್ರೊಪ್ರೈಟರ್ ನಮ್ಮ ಜೊತೆ ಇದ್ದಾರೆ, ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ನಾವು ಲಾಸ್ಟ್ ಟೈಮ್ ಒಂದು ಸೈಟ್ ವಿಸಿಟ್ ಮಾಡಿದ್ವಿ. ಸೊ ಇಲ್ಲಿ ಕೂಡ ಡೆವಲಪ್ ಆಗಿದೆ ಅಂತ ಗೊತ್ತಾಯ್ತು. ಸೊ ಇದು ಯಾವ ಲೊಕೇಶನ್ ಬರುತ್ತೆ ಸರ್?
ಇದು ಬ್ಯಾಡ್ರಳ್ಳಿ ಅಂತ ಊರು ಮೇಡಮ್.
ಹಾಂ,
ಊರು ಒಳಗಡೆ ಇರೋಂಥ ಪ್ರಾಜೆಕ್ಟ್ ಇದು. ನಿಮಗೆ ತುಮಕೂರು ಹೈವೇಯಿಂದ two two and half kilometre ಆಗುತ್ತೆ.
ಓಕೆ,
ನೆಲಮಂಗಲ ಜಂಕ್ಷನಿಂದ ಒಂದು ಏಯ್ಟ್ ಕಿಲೋಮೀಟರ್ಸ್ ಆಗುತ್ತೆ.
ಈಸಿಯಾಗಿ ರೋಡಲ್ಲೇ ಇದೆ ನಿಮಗೆ, ತುಂಬ ಜಾಸ್ತಿ ಒಳಗಡೆ ಅಂತ ಅನಿಸಲ್ಲ.
ಹೌದು.
ಸೊ ಯೂಶಲಿ ನೀವು ಹೆಂಗೆ ರೋಡ್ ಸೈಡಲ್ಲಿ ಓಡಾಡ್ತೀರಾ ಹಾಗೆ ಸ್ವಲ್ಪ ಒಳಗಡೆ ಬಂದರೆ ನಿಮಗೆ ಲೊಕೇಶನ್ ಸಿಗುತ್ತೆ. ಸಿಟಿಯಿಂದ ಸ್ವಲ್ಪ ಒಳಗಡೆ ಇದೆ. ನಿಮಗೆ ಲೊಕೇಶನ್ ಆಗಿರ್ಬೋದು ಅಥವಾ ಅಟ್ಮಾಸ್ಫಿಯರ್ ಆಗಿರ್ಬೋದು ತುಂಬ ಚೆನ್ನಾಗಿ ಅನಿಸುತ್ತೆ. ಸರ್, ಏನೆಲ್ಲ ಫೆಸಿಲಿಟೀಸ್ ಪ್ರೊವೈಡ್ ಮಾಡ್ತಾ ಇದ್ದೀರಾ ಸರ್?
ಇಲ್ಲಿ ಎಲ್ಲ ಫೆಸಿಲಿಟೀಸು ಕೊಡ್ತಾರೆ ಮೇಡಮ್. ಕಾಮನ್ ಪೀಪಲ್ಗೆ ಏನೇನು ಬೇಕಾಗತ್ತೆ ಅಂದರೆ, ಒಂದು ರೆಸಿಡೆನ್ಸ್ ಇಲ್ಲಿ ಬಂದು ಆ, ನಾನು ಜ- ಇಲ್ಲಿ ವಾಸ ಇರಬೇಕು ಅಂದರೆ ಅವ್ರಿಗೆ ಏನೇನು ಬೇಕು ಎಲ್ಲ ಫೆಸಿಲಿಟೇಟು ಪ್ರೊವೈಡ್ ಮಾಡ್ತಾಯಿದ್ವಿ.
ಹಾಂ,
Sanitary line, electricity, water, compound wall, ಮನೆ ಮನೆಗೆ ಒಂದು ಗಿಡ ಅಂತಲೂ ಹಾಕಿದ್ದೀವಿ, ಇಂಡಿವಿಜುವಲ್ ವಾಟರ್ ಲೈನು ಕೊಟ್ಟಿದ್ದೀವಿ.
ಹೌದು.
ಸೊ ಎಲ್ಲನೂ ಇದೆ ಮೇಡಮ್ ಈಗ.
ಸೊ ಎಲ್ಲ ಆಲ್ಮೋಸ್ಟ್ ಡೆವಲಪ್ ಆಗಿದೆ ಅಂತ ಹೇಳ್ಬೋದು. ಸೊ ಲಾಸ್ಟು ನಾವು ವಿಸಿಟ್ ಮಾಡಿದಾಗ ಕಾಂಪೌಂಡ್ ಒಂದು ಪೆಂಡಿಂಗ್ ಇತ್ತು, ಬಟ್ ಇಲ್ಲಿ ತುಂಬಾ ಕಂಪ್ಲೀಟಾಗಿ ಎಲ್ಲ ಕೆಲಸನೂ ಮುಗ್ದಿದೆ. ಸ್ಯಾನಿಟರಿ, ಎಲೆಕ್ಟ್ರಿಸಿಟಿ ಹಾಗೆಯೇ ಕಾಂಪೌಂಡ್ ವ್ಯವಸ್ಥೆ ಎಲ್ಲ ಕಂಪ್ಲೀಟಾಗಿ ಆಗಿದೆ. ಸೊ ಇದು ಸ್ಕ್ವೇರ್ ಫೀಟ್ ಏನು ಬರುತ್ತೆ ಸರ್?
ಇಲ್ಲಿ ಬಂದ್ಬಿಟ್ಟು thousand two hundred for registration ಸೈಟ್ಸ್ಗೆ.
Okay,
E M I sites ಬೇಕಂದರೆ triple nine per square feet madam.
triple nine. Okay.
ಹಾಂ, ಸೊ ಎರಡೂ ಆಪ್ಷನ್ ಇದೆ ಈ ಪ್ರಾಜೆಕ್ಟಲ್ಲಿ. ಇ ಎಮ್ ಐಗೆ ಹೋಗೋರಿದ್ರೆ ಅಷ್ಟೊಂದು ಅಮೌಂಟ್ ಇಲ್ಲ ಅಂದ್ರೂ ಇ ಎಮ್ ಐ ಆಪ್ಷನಲ್ಲಿ ಕೊಟ್ಟಿದ್ದೀವಿ ಅವ್ರಿಗೆ.
ಹ್ಞೂ
ಸ್ವಲ್ಪ ನಿಧಾನಕ್ಕೆ ಕಟ್ಕೊಂಡು ಹೋಗ್ತೀನಿ ಅಂದರೆ ಟ್ರಿಪಲ್ ನೈನ್ ಅಂತ ಇರುತ್ತೆ ಪರ್ ಸ್ಕ್ವೇರ್ ಫೀಟು. ಅದ್ರ ಮೇಲೆ ಸ್ವಲ್ಪ ಸ್ಲೈಟ್ಲಿ ನೆಗೋಷಿಯೇಟ್ ಮಾಡಿ ಕೊಡ್ತೀವಿ.
ಏ square feet triple nine E M I ಇರೋರಿಗೆ thousand ninety nine direct one ninety.
E M ಐಗೆ thousand one ninety nine ಬಂದ್ಬಿಟ್ಟು ನಿಮಗೆ ready for registration.
So ready for registration ಇದೆ, ಕನ್ಸ್ಟ್ರಕ್ಷನ್ಸ್ ಕೂಡ ಮಾಡ್ಕೋಬೋದು ಸರ್.
ಮಾಡ್ಕೋಬೋದು.
ಇದು ಯಾವ ಖಾತಾ ಬರುತ್ತೆ ಸರ್?
ಪಂಚಾಯತಿಗೆ ಈ ಖಾತಾ ಬರುತ್ತೆ.
ಪಂಚಾಯತಿ ಖಾತಾ ಬರುತ್ತೆ. ಸೊ ನೀವು ಏನಾದರೂ ಇಲ್ಲಿ ವಿಸಿಟ್ ಮಾಡಿ ನಿಮಗೆ ಸೈಟ್ ಓಕೆ ಆಯಿತು ಅಂದರೆ ಒಂದು ಸೆಟ್ ಆಫ್ ಡಾಕ್ಯುಮೆಂಟ್ಸ್ ತೊಗೊಂಡು ಲಾಯರ್ ಹತ್ರ ಲೀಗಲ್ ಒಪಿನಿಯನ್ ತೊಗೊಂಡು ಆಮೇಲೆ ನೀವು ಮೂವ್ ಆಗಿ ಅಂತ ನಾನು ಹೇಳ್ತೀನಿ. ನೀವು ಇವಾಗ ರಿಜಿಸ್ಟರ್ ಮಾಡಬೇಕು ಅಂದರೆ ಯಾರಾದರೂ ತಗೊಳ್ಳೋರು ಎಷ್ಟು ಪೇ ಮಾಡಬೇಕಾಗತ್ತೆ ಮತ್ತು ಇ ಎಮ್ ಐ ಅವೈಲಬಿಲಿಟಿ ಇದೆ ಅಂತ ಹೇಳಿದ್ರೆ ಅದಕ್ಕೆ ಎಷ್ಟು ಪೇ ಮಾಡಬೇಕಾಗತ್ತೆ sir?
ಹ್ಞೂ E M I project ಬಂದ್ಬಿಟ್ಟು ಒನ್ ಲ್ಯಾಕ್ ತರ್ಟಿ ತೌಸಂಡ್ ನಾವು ಬುಕ್ಕಿಂಗ್ ಅಮೌಂಟ್ ಅಂತ ಇಟ್ಟಿದ್ವಿ.
ಓಕೆ
ಆ, ಅದು ಕೊಟ್ಟರೆ ಅವ್ರಿಗೆ ಸೈಟ್ ಬ್ಲಾಕ್ ಆಗುತ್ತೆ. ಸೊ ನಿಮಗೆ ಉಳಿದಿರೋದೆಲ್ಲ ಇ ಎಮ್ ಐ ಕನ್ವರ್ಟ್ ಆಗುತ್ತೆ.
ಓಕೆ
ರೆಡಿ ಫಾರ್ ರಿಜಿಸ್ಟ್ರೇಷನ್ ಸೈಟ್ಸಲ್ಲಿ ಏನಂದರೆ ಕೇವಲ ಇಪ್ಪತ್ತೈದು ಸಾವಿರ ಮೇಡಮ್. ಇಪ್ಪತ್ತೈದು ಸಾವಿರ ಕಟ್ಟರೆ ಸಾಕು ನಿಮ್ಮ ಒಂದು ಸೈಟ್. ಇರೋದು ಬೇಕಂದ್ರೆ ಒಂದು ಸ್ವಲ್ಪ ಟೈಮ್ ಇರುತ್ತೆ.
ಹ್ಞೂ
ಈ ಟೈಮ್ ಒಳಗಡೆ ನೀವು ಎಲ್ಲ ಆ, ನಿಮ್ಮ ಒಂದು ಲೀಗಲ್ ಒಪಿನಿಯನ್ಸ್ ಅಥವಾ ಅಮೌಂಟ್ ರೆಡಿ ಮಾಡ್ಕೋಬೇಕಾ, ಇದೆಲ್ಲ ನೋಡಿಕೊಂಡು ಆ ಟೈಮ್ ಪೀರಿಯಡ್ ಒಳಗಡೆ ನೀವು ಉಳಿದಿರೋದೆಲ್ಲ ಕ್ಲಿಯರ್ ಮಾಡ್ಕೋಬೋದು.
ಓಕೆ ಹ್ಞೂ ಬ್ಯಾಂಕ್ ಇಂದ ಏನಾದರೂ ಟೈ ಅಪ್ ಆಗಿದೆಯಾ ಸರ್?
ಲೋನ್ಸು ಪ್ರೊವೈಡ್ ಲೋನ್ಸು ಪ್ರೊವೈಡ್ ಮಾಡ್ತಾ ಇದ್ವಿ. ಸೊ ನಿಮಗೆ ಎಲ್ಲ ಕಡೆ ಎಲ್ಲ ಕಡೆ ಅಂದರೆ I mean ಎಲ್ಲ ಬ್ಯಾಂಕ್ಸಲ್ಲಿಂದನೂ ಲೋನ್ಸ್ ಇದೆ.
ಹ್ಞೂ
ಪ್ರೈವೇಟ್ ಬ್ಯಾಂಕ್ಸ್, ನ್ಯಾಷನಲ್ ಬ್ಯಾಂಕ್ ಎಲ್ಲ ಕಡೆಯಿಂದನೂ ಲೋನ್ಸ್ ಆಗ್ತಾ ಇದೆ.
ಸೊ ಅವರ ಸಿಬಿಲ್ ಅದ್ರ ಪ್ರಕಾರ ನೋಡಿಕೊಂಡು ಲೋನ್ ಪ್ರೊವೈಡ್ ಮಾಡ್ತಾರೆ.
ಹ್ಮ್. ನಮ್ಮ ಡಾಕ್ಯುಮೆಂಟೇಷನ್ ಪಾರ್ಟ್ ಕ್ಲಿಯರ್ ಇದೆ.
ಹ್ಞೂ Okay
customer point of view ಇಂದ ಅವ್ರ ಪ್ರೊಫೈಲ್ ಚೆನ್ನಾಗಿದೆ ಅಂದರೆ ಇಮಿಡಿಯೇಟ್ಲಿ ಲೋನ್ ಕ್ಲಿಯರ್ ಮಾಡ್ಕೊ.
ಹಾಂ ಎಸ್. ಸೊ ಲೋನ್ ಪ್ರೊವೈ ಫೆಸಿಲಿಟಿ ಕೂಡ ಪ್ರೊವೈಡ್ ಮಾಡ್ತಾ ಇದ್ದಾರೆ. ಯಾರಾದರೂ ವಿಡಿಯೋಸ್ ನೋಡಿ ನಿಮ್ಗೆ ಕಾಲ್ ಮಾಡಿ ಈ ಲೊಕೇಶನ್ಗೆ ಬರಬೇಕು ಅಂದರೆ ಅವ್ರಿಗೆ ಏನು ಫೆಸಿಲಿಟಿ ಪ್ರೊವೈಡ್ ಮಾಡ್ತಾ ಇದ್ದಾರೆ ಸರ್?
ನಮ್ಮ ನಮ್ಮ ಕಡೆ ತಾನೇ ಫ್ರೀ ಸೈಟ್ ವಿಸಿಟ್ ಅಂತ ಇರುತ್ತೆ ಮೇಡಮ್.
ಹಾಂ ಹೌದು.
ನಮ್ಮ ಟೋಲ್ ಫ್ರೀ ನಂಬರ್ ಇರುತ್ತೆ. ಅದು ಕಾಲ್ ಮಾಡಿದರೆ ನಿಮಗೆ ನಮ್ಮವರು ಒಂದು ಗೈಡ್ ಮಾಡ್ತಾರೆ ಯಾವ ಥರ ಏನು ಅಂತ.
ಹ್ಞೂ
ನೀವು ಎಲ್ಲಿಂದ ಬರ್ತಾ ಇದ್ದೀರ ಅಂತ ಹೇಳಿದರೆ ನಾವು ಅಂದರೆ ಆ ಕಸ್ಟಮರ್ನ ಪಿಕ್ ಮಾಡಿಕೊಂಡು ಸೈಟ್ ವಿಸಿಟ್ ಮಾಡಿಸಿ, if in case interest ಆಯಿತು ಅಂದರೆ ಸ್ಪಾಟ್ ಬುಕಿಂಗ್ ಅಂತ ಒಂದಿರುತ್ತೆ.
ಹ್ಞೂ ಹ್ಞೂ
ಸ್ಪಾಟ್ ಬುಕಿಂಗ್ ಮಾಡಿಕೊಂಡ್ರೆ ಸ್ವಲ್ಪ ನೆಗೋಷಿಯೇಷನ್ಸ್ ನಡೀತದೆ.
ಫ್ರೀ ಸೈಟ್ ವಿಸಿಟ್ ಫೆಸಿಲಿಟಿ ಕೂಡ ಪ್ರೊವೈಡ್ ಮಾಡ್ತಾ ಇದ್ದಾರೆ.
ಹೌದು, ಹೌದು.
ಹಾಗೆಯೇ ನಾನು ಸ್ಕ್ರೀನ್ ಮೇಲೆ ಟೋಲ್ ಫ್ರೀ ನಂಬರ್ ಮೆನ್ಷನ್ ಮಾಡಿರ್ತೀನಿ. ಸೊ ನಿಮ್ಗೆ ಇದರಲ್ಲಿ ಯಾವುದೇ ಡೀಟೇಲ್ಸ್ ಬೇಕು ಅಂತ ಹೇಳಿದ್ರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ಟೋಲ್ ಫ್ರೀ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಡೀಟೇಲ್ಸ್ನ ಪಡ್ಕೋಬೋದು. ಹಾಗೆ ಡಿಸ್ಕ್ರಿಪ್ಷನ್ ಇರುವಂಥ ಲೊಕೇಶನಲ್ಲಿ ನೀವೇ ಬಂದು ವಿಸಿಟ್ ಮಾಡ್ತೀರಾ ಅಂದರೆ ಮಾಡ್ಬೋದು. ಜೊತೆಗೆ ಇಲ್ಲೇ ಬಂದು ನೀವು ಡೀಟೇಲ್ಸ್ನ ಪಡ್ಕೋಬೋದು. ನಾವು ಲಾಸ್ಟ್ ವಿಸಿಟ್ ಮಾಡಿದ್ವಿ ಅಂದರೆ ಕಳೆದ ಸರಿ ನೀವು ಬೇರೆ ಲೇಔಟ್ ಡೆವಲಪ್ ಮಾಡಿದ್ರಿ, ಸೊ ಅಲ್ಲಿ ವಿಸಿಟ್ ಮಾಡಿದ್ವಿ, ಅದು ಹೇಗಿದೆ ಅಂತ ನೋಡ್ಬೋದಾ ಸರ್?
ಹ್ಞೂ ನೀವು ಆವಾಗ ಬರುವಾಗ ಬರೀ ಇನ್ನೂ ಏನಿಲ್ಲ, ಬರೀ ಜಮೀನಿತ್ತು, ಕಾಂಪೌಂಡ್ ವರ್ಕ್ ಸ್ವಲ್ಪ ಸ್ವಲ್ಪ ನಡೀತಾ ಇತ್ತು.
ಹೌದು.
ಈ ಕಂಪ್ಲೀಟ್ಲಿ ಫುಲ್ಲಿ ಡೆವಲಪ್ ಆಗಿರೋಂಥ ಪ್ರಾಜೆಕ್ಟ್ ಅದು.
ಓಕೆ ಹಾಂ
ಆ, ನೀವು ಇವಾಗ ಏ- ಹೆಂಗಿದೆ ಅಂತಲೂ ತೋರಿಸ್ತೀನಿ ಇವಾಗ.
ಓಕೆ, ಸೊ ಅಲ್ಲೂ ಕೂಡ ವಿಸಿಟ್ ಮಾಡೋಣ. ಅಲ್ಲಿ ಸರ್ ಆಲ್ಮೋಸ್ಟ್ ಎಲ್ಲ ಸೇಲ್ ಆಗಿದೆ ಸೈಟ್ ನಂಬರ್ಸ್.
ಮ್ಯಾಕ್ಸಿಮಮ್ ಸೋಲ್ಡ್ ಔಟ್ ಆಗಿದೆ ಮೇಡಮ್ ಅಲ್ಲಿ.
ಸೊ ಆ ಲೊಕೇಶನಲ್ಲಿ ನಿಮಗೆ ನಾವು ಏನು ಹಳೆ ವಿಡಿಯೋ ತೋರಿಸಿದ್ವಿ, ಸೊ ಅದರಲ್ಲಿ ಆಲ್ಮೋಸ್ಟ್ ಆಲ್ ಎಲ್ಲ ನಂಬರ್ಸ್ ಆಫ್ ಸೈಟ್ಸ್ ಸೋಲ್ಡ್ ಆಗಿದೆ. ಸೊ ಇವಾಗ ನೋಡೋಣ ಅದು ಹೇಗಿರುತ್ತೆ ಅಂತ. ಸೊ ಸರ್ ಇಲ್ಲಿ ಎಷ್ಟು ನಂಬರ್ಸ್ ಆಫ್ ಸೈಟ್ಸ್ ಅವೈಲಬಲ್ ಇದೆ?
Total one twenty two sites ಇದೆ ಮೇಡಮ್ ರೆಡಿ ಫಾರ್ ರಿಜಿಸ್ಟ್ರೇಷನ್ದಲ್ಲಿ.
ಮೆಜರ್ಮೆಂಟ್ಸ್ ಮೆಜರ್ಮೆಂಟ್ಸ್ ಯಾವ ಥರ?
ಎಲ್ಲ ಮೆಜರ್ಮೆಂಟ್ಸ್ ಇದೆ, thirty forty, thirty fifty, twenty forty, twenty thirty, odd sites ಎಲ್ಲನೂ.
ಹ್ಞೂ ಸೊ ಎಲ್ಲ ಥರ ಕಾರ್ನರಲ್ಲಿ ಬರುವಂಥದ್ದು ಅಥವಾ ನಿಮ್ಮ ಮೆಜರ್ಮೆಂಟ್ಸ್ಗೆ ತಕ್ಕಂಗೆ ಯಾವ ಥರ ಬೇಕು ಆ ಥರ ಸೈಟ್ಸ್ಗಳು ನಿಮಗೆ ಈ ಒಂದು ಲೊಕೇಶನಲ್ಲಿ ಅವೈಲಬಲ್ ಇದೆ.
ಹ್ಞೂ
ಇನ್ ಕೇಸ್ ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇತ್ತು ಅಂದರೆ ಒಂದ್ಸರಿ ವಿಸಿಟ್ ಮಾಡಿ.
ಫ್ರೆಂಡ್ಸ್, ನೀವು ವಿಡಿಯೋನಲ್ಲಿ ಗಮನಿಸ್ತಾ ಇದ್ದರೆ ಇದು Tulsi properties ಅವ್ರ ಕಡೆಯಿಂದ ಡೆವಲಪ್ ಆಗಿರುವಂಥ ರೀತಿ ರೆಸಿಡೆನ್ಸಿ. ಸೊ ಇಲ್ಲಿ ಎಲ್ಲ ಥರದ ವ್ಯವಸ್ಥೆ, ಲೈಟ್ ಆಗಿರ್ಬೋದು ಅಥವಾ ಸ್ಯಾನಿಟರಿ ಆಗಿರ್ಬೋದು, ನೀರಿನ ವ್ಯವಸ್ಥೆ ಆಗಿರ್ಬೋದು, ಕಾಂಪೌಂಡ್ ಆಗಿರ್ಬೋದು, ಎಲ್ಲ ಕಂಪ್ಲೀಟಾಗಿ ಡೆವಲಪ್ ಆಗಿದೆ, ನೀವೇ ನೋಡ್ಬೋದು. ಇದು ಬಂದು ನಾವು ಪ್ರೀವಿಯಸ್ ವಿಡಿಯೋ ಮಾಡಿದಂಥ Tulsi properties ಅವರ ರಶ್ಮಿ ಲೇಔಟ್ ಆಗಿದೆ. ಸೊ ಫ್ರೆಂಡ್ಸ್, ಇವಾಗ ನೀವು ವಿಡಿಯೋನಲ್ಲಿ ಏನು ನೋಡ್ತಾ ಇದ್ದೀರಾ, ಇದು ನಾವೀಗ ಆಲ್ರೆಡಿ ಒಂದೂವರೆಯಿಂದ ಎರಡು ತಿಂಗಳಾಗಿರ್ಬೋದು ಅಲ್ವಾ sir?
One one and half month ಆಗಿದೆ.
ಸೊ ಈ ಹಿಂದೆ ಮಾಡಿರುವಂಥ ರಶ್ಮಿ ಲೇಔಟ್ ಇದು ತುಳಸಿ ಡೆವಲಪರ್ಸ್ ಅವ್ರದ್ದೇ ರಶ್ಮಿ ಲೇಔಟು. ಸೊ ಸಾಕಷ್ಟು ಸೈಟ್ಗಳು ರಿಜಿಸ್ಟರ್ ಆಗಿದೆ, ನೀವೇ ನೋಡ್ಬೋದು. ರಿಜಿಸ್ಟರ್ ಆಗಿರೋ ಸೈಟ್ಗಳಿಗೆಲ್ಲ ಹೆಸರು ಹಾಕಿ ಮೆನ್ಷನ್ ಮಾಡಿದ್ದಾರೆ, ಸೈಟ್ ನಂಬರ್ ಎಲ್ಲ. ಸೊ ಇದೆಲ್ಲ ಆಲ್ಮೋಸ್ಟ್ ಸೇಲ್ ಆಗಿದೆಯಾ ಸರ್?
ಹಾಂ, ಎಲ್ಲ ಆಗಿದೆ. ಬರೀ ಒಂದು ಟೆನ್ ಪರ್ಸೆಂಟ್ ಸೈಟ್ಸ್ ಉಳಿದಿದ್ದಾವೆ. ಸೊ ಅವನು ಬೇಗ ಕ್ಲೋಸ್ ಆಗ್ತದೆ.
ಓಕೆ,
ನಿಮ್ಮ ಕಡೆಯಿಂದ ಯಾರಾದರೂ ಬಂದು.
ಇಂಟ್ರೆಸ್ಟ್ ಇದ್ದರೆ ಖಂಡಿತ ಕಾಂಟ್ಯಾಕ್ಟ್ ಮಾಡ್ಬೋದು. ಇದು ಆಲ್ಮೋಸ್ಟ್ ನಾವು ಬಂದಾಗ ಕಂಪ್ಲೀಟ್ ಖಾಲಿ ಜಾಗ ಇತ್ತು, ಬಟ್ ಇವಾಗ ಫುಲ್ಲಿ ಡೆವಲಪ್ ಆಗಿದೆ ಅಲ್ವಾ ಸರ್?
ಹೌದು ಹೌದು
ಸೊ ನಿಮ್ಗೇನಾದರೂ ಇಲ್ಲಿ ಇಂಟ್ರೆಸ್ಟ್ ಇತ್ತು ಅಥವಾ ರಶ್ಮಿ ಲೇಔಟು ಅಥವಾ ರೀತಿ ರೆಸಿಡೆನ್ಸಿನಲ್ಲೋ ನಿಮ್ಗೇನಾದರೂ ಬೈ ಮಾಡೋಕ್ಕೆ ಇಂಟ್ರೆಸ್ಟ್ ಇದ್ದರೆ ಖಂಡಿತ ಕಾಂಟ್ಯಾಕ್ಟ್ ಮಾಡ್ಬೋದು. ಅಫೋರ್ಡೆಬಲ್ ರೇಟ್ಗೆ ಎಲ್ಲರ ಕೈಗೆಟುಕೋ ದರದಲ್ಲಿ ನಿಮಗೆ ಸೈಟ್ಗಳನ್ನ ಇವರು ಸೇಲ್ ಮಾಡ್ತಾ ಇದ್ದಾರೆ. ಸಾಕಷ್ಟು ಬೇರೆ ಬೇರೆ ಪ್ರಾಜೆಕ್ಟ್ಸ್ಗಳಿದೆ ಅಲ್ವಾ ಸರ್?
ಹೌದು ಮೇಡಮ್.
ಸೊ ಎಲ್ಲದಕ್ಕೂ ನೀವು ಕಾಂಟ್ಯಾಕ್ಟ್ ಮಾಡಿ, ಟೋಲ್ ಫ್ರೀ ನಂಬರ್ ಮೆನ್ಷನ್ ಮಾಡಿರ್ತೀನಿ. ಹಾಗೆಯೇ ಫ್ರೀ ಸೈಟ್ ವಿಸಿಟ್ ಇಲ್ಲಿಗಾಗ್ಬೋದು ಅಥವಾ ನಾವು ಈಗ ಆಲ್ರೆಡಿ ಶೇರ್ ಮಾಡಿರುವಂಥ ವೀಡಿಯೋಗಾಗ್ಬೋದು, ಫ್ರೀ ಸೈಟ್ ವಿಸಿಟ್ ಕೂಡ ಇರುತ್ತೆ. ವಿಸಿಟ್ ಮಾಡಿ ನಿಮ್ಮ ಡೀಟೇಲ್ಸ್ನ ಪಡ್ಕೋಬೋದು. Thank you sir.
Thank you very much.
ನೋಡ್ಬೋದು ಫ್ರೆಂಡ್ಸ್, ರಶ್ಮಿ ಲೇಔಟ್ ಎಷ್ಟು ಚೆನ್ನಾಗಿ ಡೆವಲಪ್ ಮಾಡಿದ್ದಾರೆ ಅಂತ. ಸೊ ನಾವು ಫಸ್ಟ್ ವಿಡಿಯೋ ಮಾಡಿದಾಗ ಇದನ್ನು ಕನ್ಸ್ಟ್ರಕ್ಷನ್ ಹಂತದಲ್ಲಿ ಇತ್ತು, ಬಟ್ ಇವಾಗ ಕಂಪ್ಲೀಟಾಗಿ ವರ್ಕ್ ಏನಿದೆ ಅಥವಾ ಪ್ರಾಜೆಕ್ಟ್ ಏನಿದೆ ಅದು ಕಂಪ್ಲೀಟ್ ಆಗಿದೆ. ಹಾಗೆಯೇ ಒಬ್ಬೊಬ್ಬರು ಯಾರೆಲ್ಲ ಬುಕ್ ಮಾಡಿದ್ದಾರೆ ಅಥವಾ ಯಾರಿಗೆಲ್ಲ ಸೈಟ್ ರಿಜಿಸ್ಟರ್ ಆಗಿದೆ ಅವ್ರ ನೇಮ್ ಪ್ಲೇಟ್ಸ್ಗಳನ್ನ ಮೆನ್ಷನ್ ಮಾಡಿದ್ದಾರೆ. ಹಾಗೆ ಮನೆಗೊಂದು ಮರ ಕಾನ್ಸೆಪ್ಟ್ ಕೂಡ ಇಲ್ಲೂ ಕೂಡ ಡೆವಲಪ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಸೊ ಸೈಟ್ ನಂಬರ್ಸ್ ಆಗಿರ್ಬೋದು, ನೇಮ್ಸ್ ಆಗಿರ್ಬೋದು, ಎಲ್ಲ ಕ್ಲಿಯರಾಗಿ ನಿಮಗೆ ಗೊತ್ತಾಗುತ್ತೆ. ಸೊ ಫಸ್ಟಿಗೂ ಇವಾಗೂ ಕಾಂಪೌಂಡ್ ವ್ಯವಸ್ಥೆ ಎಷ್ಟು ಡಿಫ್ರೆನ್ಸ್ ಇದೆ ಅಂತ ನೀವು ನೋಡ್ಬೋದು. ಸೊ ಕಂಪ್ಲೀಟ್ಲಿ ಡೆವಲಪ್ಡ್ ಲೇಔಟ್ ಅಂತಲೇ ಹೇಳ್ಬೋದು. ಸೊ ನೀವೇನಾದರೂ ಇಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತಂದರೆ ಖಂಡಿತ ಒಂದ್ಸರಿ ವಿಸಿಟ್ ಮಾಡಿ, ಲೀಗಲ್ ಒಪಿನಿಯನ್ ತಗೊಳ್ಳಿ. ಜಸ್ಟ್ ಇಪ್ಪತ್ತೈದು ಸಾವಿರ ರೂಪಾಯಿನ ನೀವು ಪೇ ಮಾಡಿದ್ರೆ ನಿಮಗೆ ಸೈಟ್ ನಂಬರ್ನ ಬುಕ್ ಮಾಡಿಕೊಡ್ತಾರೆ. ಸೊ ನೀವು ಕೂಡ ಲೀಗಲ್ ಒಪಿನಿಯನ್ ತಗೊಂಡು ಮುಂದುವರಿಯಿರಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದೇ Tulsi properties ಅವರ ರೀತಿ ರೆಸಿಡೆನ್ಸಿನಲ್ಲಿ ಫುಲ್ಲಿ ಡೆವಲಪ್ ಆಗಿರುವಂಥ ಸೈಟ್ಸ್ಗಳು. ಸೊ ನಿಮ್ಗೆ ಇಲ್ಲಿ ಸ್ಯಾನಿಟರಿ, ಎಲೆಕ್ಟ್ರಿಸಿಟಿ ಹಾಗೆಯೇ ಕಾಂಪೌಂಡ್ ವ್ಯವಸ್ಥೆ ಕೂಡ ಕಂಪ್ಲೀಟಾಗಿ ಆಗಿದೆ. ಹಾಗೆ ಮನೆಗೊಂದು ಮರ ಥರನೂ ಒಂದು ಕಾನ್ಸೆಪ್ಟಲ್ಲಿ ಡೆವಲಪ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಸೊ ನೀವೇನಾದರೂ ಇಲ್ಲಿಗೆ ವಿಸಿಟ್ ಮಾಡ್ತೀರಿ ಅಂತ ಹೇಳಿದ್ರೆ ಫ್ರೀ ಸೈಟ್ ವಿಸಿಟ್ ಇರುತ್ತೆ. ಹಾಗೆಯೇ ಟೋಲ್ ಫ್ರೀ ನಂಬರ್ ಮೆನ್ಷನ್ ಮಾಡಿದ್ದೀನಿ, ನೀವು ಡೈರೆಕ್ಟಾಗಿ ಕಾಲ್ ಮಾಡಿ ಇನ್ಫಾರ್ಮೇಷನ್ನ ಪಡ್ಕೋಬೋದು. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸದಾಗಿ ನೋಡ್ತಾರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಂಡ್ thanks for watching. ನಮಸ್ಕಾರ.